ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಉಳ್ಳಾಲ ಉಚ್ಚಿಲ ತಲಪಾಡಿ ಊರ್ಯದ ವತಿಯಿಂದ ನೂತನ ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭ ಭಾನುವಾರ ಉಚ್ಚಿಲ ಸಂಕುಳಿಕೆಯ ಶ್ರೀಕೃಷ್ಣ ಸಭಾಭವನದಲ್ಲಿ ಕುಣಿತ ಭಜನೆಯೊಂದಿಗೆ ಆರಂಭಗೊಂಡಿತು. ಊರ್ಯದ ಹಿರಿಯರುಗಳು ದೀಪ ಬೆಳಗಿಸಿದ ನಂತರ ಕುಣಿತ ಭಜನೆ ನಡೆಯಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸಂಘಟಕರಲ್ಲಿ ಓರ್ವರಾದ ಸುರೇಖಾ ಚಂದ್ರಹಾಸ್ ಸ್ವಾಗತಿಸಿದರು.
ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಉದ್ಯಮಿ, ಬಹಳಷ್ಟು ಸಾಮಾಜಿಕವಾಗಿ ಧಾರ್ಮಿಕವಾಗಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾ ಬಂದಿರುವ ಕೊಡುಗೈ ದಾನಿ, ನಮ್ಮ ಭಗವತಿ ಕ್ಷೇತ್ರದಲ್ಲಿ ಕಾರ್ಯದರ್ಶಿಯಾಗಿ ಹಲವಾರು ಅಭಿವೃದ್ಧಿ ಕೆಲಸಕ್ಕೆ ಸಹಾಯ ಹಸ್ತವನ್ನು ನೀಡುತ್ತಾ ಬಂದಿರುವ ನಮ್ಮೆಲ್ಲರಿಗೂ ಕೂಡ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಉಮೇಶ್ ಬೆಂಜನಪದವು ನಮ್ಮೊಂದಿಗಿದ್ದಾರೆ. ಅವರನ್ನು ನಮ್ಮ ಉಚ್ಚಿಲ ಕೋಟೆಕಾರು ಊರ್ಯದ ಪರವಾಗಿ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ.
ಈ ವೇಳೆ ಆಚಾರಪಟ್ಟವರು, ಗುರಿಕಾರರು, ಸಾಮಾಜಿಕ ಕ್ಷೇತ್ರದ ಸಾಧಕರನ್ನು ಗೌರವಿಸಲಾಯಿತು.
ತುಳುನಾಡ ಮಾಣಿಕ್ಯ ಅರವಿಂದ ಬೋಳಾರವರನ್ನು ಗೌರವಿಸಲಾಯಿತು. ಅವರು ಈ ಸಂದರ್ಭ ತೀಯಾರ ಮಲಯಾಳಿ ಭಾಷೆಯಲ್ಲಿ ತನ್ನ ಭಾಷಣ ಮಾಡಿ ಎಲ್ಲರ ಗಮನ ಸೆಳೆದರು.
ಅರವಿಂದನ್ನೇ പേരുണ്ട ഞാൻ വലിയ ആളൊന്നല്ല. ആയെങ്കു പേരെന്ന് ചെല്ലുമ്പോൾ നമ്മളെ നാട്ടിലെ പേര് അപ്പ പേരുന്ന് പിന്നെ ഒക്കത്തെ സർനെയിം ഒന്നല്ല വരുന്നു, സുവർണ, ബങ്കേര, കോട്യന, അതോ ഇതോ എന്നെല്ലാം കുറെ അങ്ങ് ഞമ്മ ഓടെ കൊടുത്തവരല്ല. അങ്ങനായിട്ട് എൻ്റെ മീത്ത ഡൗട്ട്. അങ്ങ് ഞാൻ ചെല്ലുമ്പോൾ അവർ ചെല്ലുന്ന എന്ത് ചെല്ലെങ്കിൽ അവർ തുളുവിൻ്റെ പുറത്തത്തവർ വേറെ ഭാഷനവർ എന്ത് ചെല്ലുന്നറിയെന്ന് കേട്ടെങ്കിൽ ഞാനിതെൻ്റെ ചൗടിൽ കേട്ടത് എന്നുവെച്ചാൽ നിക്കല്ല എഞ്ചിനുള്ള പല്ല് നിക്കല്ല സാനൊക്കെ പത്തുണ്ട് ಐತ ಕ್ರಮ ಮಾತ ಶೇ ಅವು ಓಲ್ಲ ಇಜ್ಜಿ ಎಂಕಲ್ ಭಗವತ್ ಸಾನ ಉಳ್ಳಾಳ ಸಾನೋಡಾವಡು, ಕುದ್ರೋಳಿ ಸಾನೋಡಾವಡು, ಸಸಿತ್ಲು ಸಾನೋಡಾವಡು, ಅತ್ತನ್ನಾಂಡ ನಮ್ಮ ಉಚ್ಚಿಲೋಡಾವಡು, ಪ್ರತಿಯೊಂದು ಸಾನೋಗೆ ಎಂಕಲ್ ಪೋನಗಲ ಅಲ್ಪದ ಪ್ರಾರ್ಥನೆ ಭಾರಿ ಪೊರ್ಲತೆ. ಅಪ್ಪಗ ಆನ ನಂಗೆ ಖುಷಿ ಉಂಡಲ್ಲೇ ಇದು ನಮ್ಮಕ್ಕೆ ಕಿಟ್ಟೆ ಅವಾರ್ಡ್ ಇದು.
ತೀಯಾರ ಕುಟುಂಬ ಪದ್ಧತಿಯ ವಿಚಾರವಾಗಿ ಡಾಕ್ಟರ್ ಸಂಗೀತಾ ಕಿಶೋರ್ ಅಧ್ಯಯನ ಮಾಹಿತಿ ನೀಡಿದರು. ನಂತರ ಈ ಬಾರಿ ಉಳ್ಳಾಲ ಶ್ರೀ ಚೀರುಂಭ ಭಗವತಿ ಕ್ಷೇತ್ರಕ್ಕೆ ಆಯ್ಕೆಯಾದ ಪದಾಧಿಕಾರಿಗಳನ್ನು ಗೌರವಿಸಲಾಯಿತು.
ഒരു ಕುಟುಂಬನ ನಿರ್ವಹಣೆ ಹಾಕನಲ್ಲಿ ಆ ಕುಟುಂಬದಲ್ಲುಳ್ಳ ಪೆಣ್ಣು ಹೆಚ್ಚಿನ ಅಧಿಕಾರವನ್ನು ಅವ ಪಡಿಕನ. ಆ ಅಧಿಕಾರ ಅಮ್ಮಡೇನು ಮೋವಕ್ ಅನುವಂಶೀಯವಾಯಿತು ಬರ್ನದು. ಅಳಿಯ ಸಂತಾನ ಕಟ್ಟಳೆ ഞങ്ങളെ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಅಲ್ಲ, ಇನ್ನು ನೌಕೆಂಗ್ ದೇಶ ವಿದೇಶದಲ್ಲಿಯೂ ಈ ಸಂಸ್ಕೃತಿ ಇಪ್ಪ ಕಂಡೊಂಟು ಬಂದಂಟುಂಡು. ಅಳಿಯ ಸಂತಾನ ಕಟ್ಟಳೆ ಪ್ರಕಾರ ಆ ಕುಟುಂಬത്തിന്റെ ಉನ್ನತ ಅಧಿಕಾರ ಉಳುದು ಸ್ತ್ರೀ. ಆ ಸ್ತ್ರೀಂಡೆ ಆ ಮಹಿಳೆಂಡೆ ಅವಕಾಶ ಇಲ್ಲದೆ ಪುರುಷ ಆಣಂಗ ಎಂದು ಆಕನಿ ಇಲ್ಲ.
ಸನ್ಮಾನ ಸ್ವೀಕರಿಸಿದ ನೂತನ ಆಡಳಿತ ಮೊಕ್ತೇಸರಾದ ಸುರೇಶ್ ಭಟ್ನಗರ ಮಾತನಾಡಿ, ಮುಂದಕ್ಕೆ ಎಂದೂ ಕೂಡ ಪದಾಧಿಕಾರಿಗಳಿಗೆ ಅಭಿನಂದನೆ ಎಂಬುದು ಬೇಡ, ಸಮಾಜಕ್ಕೆ ಪ್ರಯೋಜನವಾಗುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋಣ ಎಂದರು.
ಇನಿ ನಿಂಗ ಈ ಅಭಿನಂದನೆ ಕಾರ್ಯಕ್ರಮ ಇನಿ ಯಾರಿಗೂ ಚೆಲ್ಲ ವೈಭಾಗത്തിൽ ಬೆಕ್ಕಂಡ ഞങ്ങൾ ഒരു ಸಮಾಜത്തിന് ಸಂಘಟನೆ ಬೆಕ್ಕಿ ಅಭಿನಂದನೆ ಆರಿಕು ಬೇಡ. ഞങ്ങൾ ಕ್ಷೇತ್ರದವರ ಬಿಲ್ಕಿ ಅವಡ ഞങ്ങൾ ಎಂದು ഞങ്ങൾക്ക് ഒരു ಚರ್ಚೆಯನ್ನು ಬೇಲ ಹಾಕಿ ಇದು ಅಭಿನಂದನೆ ಇನಿ ಯಾರಿಗೂ ಬೇಡ, ಇದು ಇನಿ ಮುಂದುವರಿಸಿದ ಬೇಡ ಈ ಅಭಿನಂದನೆ. ನಾನು ಇಂಕೊರಿ ಕಿವಿ ಮಾತು ಚೆಲ್ಲಿಕೊಂಟುಲ್ಲ ನಿಂಗ ಅಭಿನಂದನೆ ಬೇಡ, ഞങ്ങൾക്ക് ನಿಂಕೊರಿ ഞങ്ങൾക്ക് ಕನೆಕ್ಷನ್ ಅನ್ನೋದು ഒരു ಸಂದರ್ಭ ಹಾಕಿರ್ತಾರೆ. ಎಲ್ಲ ಏರಿಯಾತ್ಲಿಯೂ ഒരു ಸಭೆ ಆವಟ್ಟು ഞങ്ങൾ ಸಂಘಟನೆ ഞങ്ങൾ ಜಾಸ್ತಿ ಆವಟ್ಟು ಚೆಲ್ಲಿಟ್ಟು ಎಲ್ಲರಿಗೂ ಭಗವತಿ ಅಮ್ಮ ಆಶೀರ್ವಾದ ಹಾಕಟ್ಟು ಚೆಲ್ಲಿಟ್ಟು ಎಂದ ಮಾತನ್ನು.
ಸುಕೇಶ್ ಮಂಜನಾಡಿ ಕಾರ್ಯಕ್ರಮ ನಿರೂಪಿಸಿದರು.